ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಅಧಮ ಮಾನವನೋರ್ವ ಮಂತ್ರೌಷಧಿಗಳನ್ನು ತಾನರಿತು ಪಾವಕ ಉದಕಗಳ ಸಂಬಂಧವಿಲ್ಲದೆ ಇಪ್ಪನದರೊಳಗೆ. ಪರಮಜಾಂಡೋದರನು ಸರ್ವರ ಹೃದಯದೊಳಗಿರೆ ಕಾಲಗುಣ ಕರ್ಮ ಕಲುಷ ಸಂಬಂಧವಾಗುವವೇ ನಿರಂಜನಗೆ. ಭಗವಂತನಿಗೆ ಯಾವ ಸಂಬಂಧವೂ ಇಲ್ಲ, ಅವನು ನಿರ್ಲಿಪ್ತ ನಿರ್ಲಿಪ್ತನಾಗಿದ್ದಾನೆ. ಯಾವ ವಿಕಾರಗಳು ಅವನಿಗಿಲ್ಲ, ಲೇಪ ಇಲ್ಲ, ಆದ್ದರಿಂದಾಗಿ ವಿಕಾರ ಇಲ್ಲ ಅನ್ನುವ ಚಿಂತನೆಯನ್ನು ಈ ಸಂಧಿಯಲ್ಲಿ ಆಮೂಲಾಗ್ರವಾಗಿ ಮಾಡುತ್ತಾ ಇದ್ದೇವೆ ಬೇರೆ ಬೇರೆ ದೃಷ್ಟಿಕೋನದಲ್ಲಿ. ಹಾಗೆ ಮತ್ತೊಂದು ದೃಷ್ಟಿಕೋನದಲ್ಲಿ ಕೂಡ ಈ ಪದ್ಯದಲ್ಲಿ ದಾಸರು ನಮಗೆ ಚಿಂತನೆಯನ್ನು ಕೊಡ್ತಾರೆ. ಭಗವಂತ ಜ್ಞಾನಾನಂದಮಯ, ಸಕಲ ಗುಣ ಪರಿಪೂರ್ಣ, ಸರ್ವಸಮರ್ಥ, ಅಘಟ್ಯ ಘಟನಾ ಸಾಮರ್ಥ್ಯ, ಜಗಜ್ಜನ್ಮಾದಿ ಕಾರಣ, ಇದೆಲ್ಲ ಭಗವಂತನ ಅಪಾರವಾದ ಮಹಿಮೆ. ಆದರೆ ಈ ಲೇಪ ಇಲ್ಲದೆ ಒಬ್ಬ ಸಾಮಾನ್ಯ ಮನುಷ್ಯನು ಇರಬಹುದು ಅನ್ನುವಂತೆ ಹೇಳ್ತಾರೆ. ಅಪಾರ ಮಹಿಮ ಮಹಿಮನಿಗೆ ಲೇಪ ಇಲ್ಲದ ಹಾಗೆ ಇರೋದು ಏನು ಅಸಾಧ್ಯ ಅಲ್ಲ. ಯಾಕೆ ಅಂದರೆ ಒಬ್ಬ ಸಾಮಾನ್ಯ ಅಧಮ ಮಾನವ ಇದನ್ನು ಮಾಡಬಲ್ಲ ಅನ್ನುವಂತೆ ದೃಷ್ಟಾಂತ ಕೊಟ್ಟು ಅದನ್ನು ಸಮನ್ವಯ ಮಾಡ್ತಾರೆ ದಾಸರು ಈ ಪದ್ಯದಲ್ಲಿ. ಏನದು ಅಂದರೆ ಅಧಮ ಮಾನವನೋರ್ವ, ಅವನೇನು ಸರ್ವಸಮರ್ಥನಲ್ಲ, ಅವನೇನು ಸರ್ವಜ್ಞಾನಿ ಅಲ್ಲ, ಸರ್ವಜ್ಞ ಅಲ್ಲ. ಇಂಥ ಒಬ್ಬ ಸಾಮಾನ್ಯ ಮನುಷ್ಯ, ಅಧಮ ಮಾನವ, ಒಬ್ಬ ಸಾಮಾನ್ಯ ಮನುಷ್ಯ, ಅವನೇನು ಮಾಡ್ತಾನೆ? ತಾನು ಬೆಂಕಿಯಲ್ಲಿ ಹೋಗಿ ಕೂತ್ಕೊತಾನೆ. ಸುಡಬೇಕಾದ್ರೆ ಬೆಂಕಿಯಲ್ಲಿ ನಾವು ಕೂಡ್ಲಿಕ್ಕಾಗತ್ತಾ? ಬೆಂಕಿಯಲ್ಲಿ ಹೋಗಿ ಕೂತ್ಕೊತಾನೆ ಅವನು. ಅದೇ ಹೇಗೆ ಸಾಧ್ಯ? ನೀರಿನ ಮೇಲೆ ನಡ್ಕೊಂಡು ಹೋಗ್ತಾನೆ, ನೀರಿನಲ್ಲಿ ಕೂತ್ಕೊಂಡ್ಬಿಡ್ತಾನೆ, ತೇಲ್ತಾನೆ, ನೀರಿನಲ್ಲಿ ತೇಲ್ತಾನೆ, ಈಜಾಡೋದಲ್ಲ, ಸುಮ್ಮನೆ ಕೂತ್ಕೊತಾನೆ, ನೀರಿನಲ್ಲಿ ಮೇಲೆ ಕೂತ್ಕೊಂಡ್ಬಿಡ್ತಾನೆ ಅವನು. ಅಥವಾ ನೀರಿನಲ್ಲಿ ಮುಳುಗ್ತಾನೆ, ಅವನು ಮೇಲೆ ಬರುವಾಗ ಅವನ ಬಟ್ಟೆ ಒದ್ದೆ ಆಗಿರಲ್ಲ.
ಮೇಲೆ ಹೇಗಿದ್ದಾನೋ ನೀರಿನಲ್ಲಿ ಹಾಗೆ ಇರ್ತಾನೆ ಅವನು. ಇದೆಲ್ಲ ವಿದ್ಯೆಗಳುಂಟು. ಜಲಸ್ತಂಭನ ವಿದ್ಯೆ ಅಂತುಂಟು. ಜಲಸ್ತಂಭನ ವಿದ್ಯೆ ನಾವು ಸಿದ್ಧಿ ಮಾಡಿಕೊಂಡು ಬಿಟ್ಟರೆ ನೀರಿನಲ್ಲಿ ನಾವು ಇಳಿದ್ರೂ ಕೂಡ ನಮ್ಮ ಮೈ ಒದ್ದೆ ಆಗಲ್ಲ, ನಮ್ಮ ಬಟ್ಟೆ ಒದ್ದೆ ಆಗಲ್ಲ. ಅಗ್ನಿಸ್ತಂಭನ ವಿದ್ಯೆ ಅಂತ ಉಂಟು. ಅಗ್ನಿಸ್ತಂಭನ ವಿದ್ಯೆ ಕಲ್ತು ಬಿಟ್ಟರೆ ನಾವು ಅಗ್ನಿಯಲ್ಲಿ ಹೋಗಿ ಕೂತರು, ಭ ಧಗಧಗಿಸುವ ಕೆಂಡದ ಮೇಲೆ ಹೋಗಿ ಕೂತರು ಕೂಡ ನಮಗೇನಾಗಲ್ಲ. ಯಜ್ಞಕುಂಡದಲ್ಲಿ ಹೋಗಿ ಕೂತರು ನಮಗೇನಾಗಲ್ಲ, ಸುಡಲ್ಲ ಅಗ್ನಿ. ಯಾಕೆ? ಅಗ್ನಿಸ್ತಂಭನ ಸಿದ್ಧಿ ಅವನಿಗುಂಟು. ದುರ್ಯೋಧನ ಶಮಂತ ಪಂಚಕದಲ್ಲಿ ತಾನು ಹೋಗಿ ಕೂತಿದ್ದ, ಅವನಿಗೆ ಜಲಸ್ತಂಭನ ವಿದ್ಯೆ ಇತ್ತು. ಅವನು ನೀರಿನಲ್ಲಿ ಅಡಗಿ ಕೂತ, ನೀರಿನೊಳಗೆ ಅಡಗಿ ಕೂತ್ಕೊಂಡವನು. ಭೀಮನ ಭಯ, ಆ ಭಯಕ್ಕೆ ನೀರಿನಲ್ಲಿ ಹೋಗಿ ಕೂತ್ಕೊಂಡವನು. ಹಾಗೆ ನೀರಿನಲ್ಲಿ ಹೇಗೆ ಅಷ್ಟೊತ್ತು ಕೂಡಲಿಕ್ಕೆ ಆಗತ್ತೆ ಅಂದರೆ ಜಲಸ್ತಂಭನ ವಿದ್ಯೆ ಗೊತ್ತಿದ್ದರೆ ಅದು ಸಾಧ್ಯ ಆಗುತ್ತೆ. ಅದರ ಸಂಪರ್ಕ ಇಲ್ಲ, ನೀರಿನಿಂದ ಆಗಬೇಕಾದ ಯಾವ ಪರಿಣಾಮ ಆಗದಂತೆ ನೀರಿನಲ್ಲಿ ಅವನಿಗೆ ಕೂಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ಅಗ್ನಿಯಲ್ಲಿ ಕೂಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಮಂತ್ರಸಿದ್ಧಿ. ಹಾಗೆ ಇನ್ನು ಕೆಲವು ಔಷಧಗಳುಂಟು. ಆ ಔಷಧಗಳನ್ನು ಲೇಪನ ಮಾಡಿಕೊಂಡ್ಬಿಟ್ರೆ ಅಗ್ನಿಯಲ್ಲಿ ಕೈ ಇಟ್ಟರು ಕೈ ಸುಡಲ್ಲ. ಅಂಥ ಔಷಧಿಗಳು ಕೂಡ ಜಗತ್ತಿನಲ್ಲಿ ಪ್ರಸಿದ್ಧವಾಗಿ ಉಂಟು. ಅದನ್ನು ಹೇಳ್ತಾರೆ ಇಲ್ಲಿ, ಅಧಮ ಮಾನವನೋರ್ವ ಮಂತ್ರ ಔಷಧಿಗಳನ್ನು ತಾನರಿತು. ನಮಗೆ ಅದು ಏನು ಲೇಪನ ಮಾಡ್ಕೋಬೇಕು, ಯಾವ ಬಳ್ಳಿಯ ಆ ರಸ ತಂದು ಹಚ್ಕೋಬೇಕು ನಮಗೆ ಗೊತ್ತಿಲ್ಲ, ಅವನಿಗೆ ಗೊತ್ತುಂಟು. ಆ ಎಲೆ ತಂದು ಅದನ್ನು ರುಬ್ಬಿ ಆ ರಸ ತಗೊಂಡು ಮೈ ತುಂಬ ಹಚ್ಕೊಂಡ್ಬಿಡ್ತಾನೆ, ಅಗ್ನಿಯಲ್ಲಿ ಹೋಗಿ ಕುತ್ಕೋತಾನೆ, ಅಗ್ನಿ ಸುಡಲ್ಲ ಅವನಿಗೆ. ಹೀಗೆ ಔಷಧಿ ಔಷಧಿಯಿಂದ ಮಾಡತಕ್ಕಂತಹ ಚಮತ್ಕಾರ ಇದು. ಇನ್ನು ಮಂತ್ರ ಮಂತ್ರ ಔಷಧಿ ಎರಡೂ ಉಂಟು. ಆ ಮಂತ್ರಸಿದ್ಧಿ, ಅಗ್ನಿಸ್ತಂಭನ ಮಂತ್ರಸಿದ್ಧಿ ಅವನಿಗೆ ಆಗಿಬಿಟ್ರೆ ಅಗ್ನಿ ಅವನಿಗೆ ಸುಡಲ್ಲ. ಹೀಗೆ ಮಂತ್ರ ಔಷಧಿಗಳನ್ನು ತಾನರಿತು ಪಾವಕ ಉದಕಗಳ ಸಂಬಂಧವಿಲ್ಲದೆ ಇಪ್ಪನು ಅದರೊಳಗೆ. ಪಾವಕ ಅಂದರೆ ಅಗ್ನಿ, ಉದಕ ಅಂದರೆ ನೀರು. ಹೀಗೆ ಅಗ್ನಿ ನೀರಿನೊಳಗೆ ಅವನು ಕೂತರೂ ಕೂಡ ಸಂಬಂಧವಿಲ್ಲದೆ, ಆ ಅಗ್ನಿಯ ಸಂಬಂಧದಿಂದ ಸುಡುವಿಕೆ ಆಗಲಿ, ನೀರಿನ ಸಂಬಂಧದಿಂದ ಒದ್ದೆ ಆಗೋದಾಗಲಿ ಯಾವುದೂ ಆಗಲ್ಲ ಅವನಿಗೆ. ಇಪ್ಪನು ಅದರ ಅದರೊಳಗೆ ಇರ್ತಾನೆ ಅವನು. ಈ ಜಲಸ್ತಂಭನ ಅಗ್ನಿಸ್ತಂಭನ ಮಾಡಿದವನು ಅದರೊಳಗೆ ಇಪ್ಪನು, ನೀರಿನೊಳಗೆ ಇರ್ತಾನೆ, ಅಗ್ನಿ ಒಳಗೆ ಕೂತಿರ್ತಾನೆ. ಆದರೆ ಯಾವ ಸಂಬಂಧ ಅವನಿಗೆ ಆಗಲ್ಲ. ಅದರಿಂದ ಆಗಬೇಕಾದ ವಿಕಾರಗಳು, ಸುಡುವಿಕೆ, ಒದ್ದೆ ಆಗುವಿಕೆ, ಶೀತ, ಉಸಿರುಗಟ್ಟೋದು, ಇದ್ಯಾವುದು ಅವನಿಗೆ ಆಗಲ್ಲ. ಯಾಕೆ? ಆ ಮಂತ್ರಸಿದ್ಧಿ ಇದೆ ಅವನಿಗೆ. ಆ ಯಾವ ಔಷಧಿಯನ್ನು ಬಳಸಿದರೆ ಅದನ್ನು ಹಾಗೆ ಮಾಡ್ಬೋದು ಅವನಿಗೆ ಗೊತ್ತುಂಟು. ಆ ಔಷಧಿ ಬಳಸಿ ಅಥವಾ ಆ ಮಂತ್ರಸಿದ್ಧಿಯನ್ನು ಪಡೆದು ಅದರಿಂದ ಆಗಬೇಕಾದ ಪರಿಣಾಮಗಳನ್ನು ಆಗದಂತೆ ಒಬ್ಬ ಸಾಮಾನ್ಯ ಮನುಷ್ಯ, ಅದಕ್ಕೇನು ಸರ್ವಜ್ಞ ಆಗಬೇಕಾಗಿಲ್ಲ, ಅದು ಯಾವ ತಪ್ಪಲ್ಲ ಅಂತ ಗೊತ್ತಾಗ್ಬಿಟ್ರೆ ಸಾಕು, ಅದನ್ನ ಹಚ್ಕೊಂಡ್ಬಿಟ್ರೆ ಅಗ್ನಿ ಏನು ಸುಡಲ್ಲ ಅದು. ಹೀಗೆ ಸಾಮಾನ್ಯ ತಿಳುವಳಿಕೆ ಇರುವವರೇ ಅದರ ಸಂಬಂಧ ಇಲ್ಲದ ಹಾಗೆ ತಾನು ಇರಬಹುದಾದರೆ, ಭಗವಂತ ಪದ್ಮಜಾಂಡೋದರನು, ಅವನ ಬ್ರಹ್ಮಾಂಡವನ್ನೇ ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡವ ಅಲ್ವಾ. ಪದ್ಮಜಾಂಡ, ಪದ್ಮ ಅಂದರೆ ಪದ್ಮ, ಅದರ ಜ, ಆ ಪದ್ಮದಲ್ಲಿ ಹುಟ್ಟಿದವ ಅಂದರೆ ಬ್ರಹ್ಮದೇವರು, ಪದ್ಮಜ. ಅವನ ಅಂಡ ಅಂದರೆ ಬ್ರಹ್ಮಾಂಡ. ಇಡೀ ಬ್ರಹ್ಮಾಂಡವನ್ನೇ ಹೊಟ್ಟೆಯಲ್ಲಿಟ್ಟುಕೊಂಡವನವನು. ನಿಮಗೆ ಅಗ್ನಿ, ನೀರು ಏನಿದ್ರೂ ಇವು ಅದರೊಳಗೆ ಇರೋದು ಅಲ್ವಾ. ಅದನ್ನು ತನ್ನ ಹೊಟ್ಟೆಯಲ್ಲಿ ಯಾವಾಗಲೂ ಇಟ್ಟುಕೊಂಡವನವನು. ಹಾಗಾಗಿ ಪದ್ಮಜಾಂಡೋದರನು ಸರ್ವರ ಹೃದಯದೊಳಗಿದೆ, ಎಲ್ಲರ ಹೃದಯದಲ್ಲಿದ್ದು ಹೃತ್ಕಮಲ ಮಧ್ಯ ನಿವಾಸಿಯಾಗಿ ಎಲ್ಲ ವ್ಯಾಪಾರಗಳನ್ನು ತಾನೇ ಮಾಡಿ ಮಾಡಿಸ್ತಾನೆ. ಆದರೆ ಕಾಲಗುಣ ಕರ್ಮ ಕಲುಷ ಸಂಬಂಧವಾಗುವುದೇ. ಸಾಮಾನ್ಯ ಮನುಷ್ಯರಿಗೆ ಅದರಿಂದ ಆಗಬೇಕಾದ ವಿಕಾರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ಸರ್ವಸಮರ್ಥನಾದ ಭಗವಂತನಿಗೆ ಇದು ಹೇಗೆ ಸಂಬಂಧ ಆಗ್ತದೆ? ಹೀಗೆ ಅವನ ಸರ್ವ ಸಾಮರ್ಥ್ಯವನ್ನು ಸಕಲ ಜೀವರ ಅಂತರ್ಯಾಮಿಯಾಗಿ ಅವರ ಹೃತ್ಕಮಲ ಮಧ್ಯನಿವಾಸಿಯಾಗಿದ್ದಾನೆ ಎನ್ನುವ ಸರ್ವತ್ರ ವ್ಯಾಪ್ತಿಯನ್ನು, ಯಾವ ವಿಕಾರ ಅವನಿಗೆ ಆಗಲ್ಲ ಅನ್ನುವ ನಿರ್ವಿಕಾರತ್ವವನ್ನು, ಎಲ್ಲವನ್ನ ನಿಯಮಿಸುವವ ಆದ್ದರಿಂದ ಅವನು ಸಕಲ ನಿಯಾಮ ನಿಯಾಮಕನಾಗಿದ್ದಾನೆ ಎನ್ನುವ ಸಕಲ ನಿಯಾಮಕತ್ವವನ್ನು ಹೀಗೆ ಚಿಂತನೆ ಮಾಡಿರಿ. ಯಾವ ವಿಕಾರ ಅವನಿಗೆ, ಸಾಮಾನ್ಯ ಮನುಷ್ಯ ಅದನ್ನು ಸಾಧಿಸ್ತಾನಾದರೆ ಆಗಬೇಕಾದ ವಿಕಾರ ಸಾಮಾನ್ಯ ಮನುಷ್ಯನಿಗೆ ಆಗೋದಿಲ್ಲ. ಆದರೆ ಸರ್ವಸಮರ್ಥನಾದ ಭಗವಂತನಿಗೆ ಅದು ಹೇಗೆ ಆಗ್ಲಿಕ್ಕೆ ಸಾಧ್ಯ? ಆಲೋಚನೆ ಮಾಡಿರಿ ಅಂತ ದಾಸರು. ಅಧಮ ಮಾನವನೋರ್ವ ಮಂತ್ರ ಔಷಧಿಗಳನ್ನು ತಾನು ಅರಿತು ಪಾವಕ ಉದಕಗಳ ಸಂಬಂಧವಿಲ್ಲದೆ ಇಪ್ಪನು ಅದರೊಳಗೆ. ಪದುಮಜಾಂಡೋದರನು ಸರ್ವರ ಹೃದಯದೊಳಗೆ ಇರೆ ಕಾಲಗುಣ ಕರ್ಮ, ಕಾಲ ಸಂಬಂಧ, ಅವನು ಕಾಲವನ್ನೂ ಮೀರಿದವ. ಕೆಲವೊಮ್ಮೆ ಕಾಲಕಾಲಕ್ಕೆ ಆಗಬೇಕಾದ ಕರ್ಮಗಳು, ಕಾಲಕಾಲಕ್ಕೆ ಆಗಬೇಕಾದ ಪರಿಣಾಮಗಳು, ಕಾಲದ ಪರಿಣಾಮ. ಕಾಲದ ಪರಿಣಾಮ ಅಂದರೆ ತಾರುಣ್ಯದಲ್ಲಿ ಏನನ್ನೂ ಮಾಡ್ತೀನಿ ಅನ್ನುವ ಸಾಧ್ಯತೆಗಳಿರ್ತದೆ, ಯಾವುದನ್ನೂ ಸಾಧಿಸ್ತೀನಿ ಅನ್ನುವ ಛಲ, ದೇಹದಾರ್ಢ್ಯ ಅವನಿಗಿರ್ತದೆ, ಆ ಕಾಲಕ್ಕಿರ್ತದೆ. ವೃದ್ಧಾಪ್ಯದಲ್ಲಿ ವಯಸ್ಸಾದ ಮೇಲೆ ಸಾಧ್ಯ ಆಗಲ್ಲ. ನಾನು ಹಿಂದೆ ಮಾಡ್ತಿದ್ನಪ್ಪ, ಈಗ ನನಗೆ ಆಗಲ್ಲ, ಕಾಲ ಈಗ ನನಗೆ ಆ ಕಾಲ ಇಲ್ಲ. ತಾರುಣ್ಯ ಇತ್ತು, ಅದನ್ನು ನಾನು ಸಾಧಿಸ್ತಾ ಇದ್ದೆ, ಈಗ ನನಗೆ ವೃದ್ಧಾಪ್ಯ ಬಂತು, ನನ್ನಿಂದ ಅದನ್ನು ಮಾಡಲಿಕ್ಕಾಗಲ್ಲ. ಕಾಲದಿಂದ ಒಮ್ಮೊಮ್ಮೆ ಜೀವರಿಗೆ ಸಾಧಿಸ್ತದೆ, ಒಮ್ಮೊಮ್ಮೆ ಸಾಧಿಸಲ್ಲ. ಯಾಕೆ? ಅವರು ಕಾಲಬದ್ಧರು, ಕಾಲಕ್ಕೆ ಅವರು ಒಳಪಟ್ಟವರು, ಕಾಲದ ನಿಯಮಕ್ಕೆ ಒಳಪಟ್ಟವರು. ಕಾರಣ, ಶಿಶುವಾಗಿರುವಾಗ ಮಾಡುವ ಸಾಧ್ಯತೆ ಇಲ್ಲ, ಬಾಲಕನಾಗಿರುವಾಗ ಮಾಡುವ ಸಾಧ್ಯತೆ ಇಲ್ಲ, ತಾರುಣ್ಯದಲ್ಲಿ ಏನೂ ಮಾಡಬಹುದು, ದೇಹದಾರ್ಢ್ಯತೆ, ಇಂದ್ರಿಯಗಳಲ್ಲಿ ಪಾಠವಾತೆ, ನಾನು ಏನು ಮಾಡಿ ಏನು ಅಂತ ಮಾಡ್ತಾನೆ. ಅದೇ ವೃದ್ಧಾಪ್ಯದಲ್ಲಿ ಮತ್ತೆ ಕಳ್ಕೊತಾನೆ. ಆ ಸಾಮರ್ಥ್ಯಗಳು ಒಮ್ಮೆ ಬರ್ತದೆ, ಒಮ್ಮೆ ಹೋಗ್ತದೆ. ಹಿಂದೆ ಇದ್ದಿಲ್ಲ, ತಾರುಣ್ಯದಲ್ಲಿ ಬಂತು, ವೃದ್ಧಾಪ್ಯದಲ್ಲಿ ಹೊರಟೋಯ್ತು. ಹೀಗೆ ನಾವು ಕಾಲಬದ್ಧರು, ಆಯಾ ಕಾಲಕ್ಕೆ ನಾವು ಮಾಡಬಹುದು ಸಮರ್ಥರಾಗಿ. ನಾನು ಸಮರ್ಥ ಮಾಡ್ತೀನಿ ಅಂತ ಅಂತಾನೆ, ವೃದ್ಧಾಪ್ಯದಲ್ಲಿ ಆ ಸಾಮರ್ಥ್ಯ ಹೊರಟೋಗ್ತದೆ. ಹಾಗೆ ಭಗವಂತನಿಗೂ ಕೂಡ ಈ ಅಂಟಿಸಿಕೊಳ್ಳದೇ ಇರುವ ಇರುವಿಕೆ, ಈ ಸಾಮರ್ಥ್ಯ ಇದು ಕಾಲಿಕವೋ?
ಒಂದು ಕಾಲಕ್ಕೆ ಅಂಟ್ಲಿಕ್ಕಿಲ್ಲ, ಇನ್ನೊಂದು ಕಾಲಕ್ಕೆ ಮುಂದೆ ಭಾಳ ವರ್ಷಗಳಾದ ನಂತರದಲ್ಲಿ ಅವನಿಗೂ ಮುಪ್ಪು ಬರ್ತದಲ್ಲ, ಅವನಿಗೂ ಈ ಕಾ ಆ ಕಾಲಕ್ಕೆ ಇಂತಹ ಪರಿಣಾಮ ಆಗಬಹುದಲ್ಲ ಅಂದರೆ ಇಲ್ಲ, ಕಾಲದ ಸಂಬಂಧ ಅವನಿಗಿಲ್ಲ. ಅದೇ ರೀತಿ ಚೇತನರಿಗೆ ಗುಣ ಸಂಬಂಧದಿಂದ ಸತ್ವಗುಣ, ರಜೋಗುಣ, ತಮೋಗುಣಗಳು ಇರತಕ್ಕಂಥದ್ದು ಅಲ್ವಾ. ಸತ್ವಗುಣ ಇದ್ದಾಗ ಸಾತ್ವಿಕ ಕಾರ್ಯಗಳನ್ನು ಮಾಡ್ತಾನೆ, ಅನೇಕ ವಿಧವಾದ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾನೆ. ಅದೇ ಅವನಿಗೆ ರಜೋಗುಣದ ಸಂಪರ್ಕ ಆಗಿಬಿಡ್ತೀವಿ ಅಂದರೆ ರಜೋಗುಣದ ಸಂಪರ್ಕದಿಂದ ಅವನಿಗೆ ಏನು ಮಾಡಲಿಕ್ಕಾಗಲ್ಲ, ಆಲಸ್ಯತನ ಬರ್ತದೆ, ಅದನ್ನು ಮಾಡಲಿಕ್ಕಾಗಲ್ಲ, ಅದರಲ್ಲಿ ಆಸಕ್ತಿ ಇರಲ್ಲ. ಅಥವಾ ತಮೋಗುಣದ ಸಂಬಂಧ ಆಗಿಬಿಟ್ರೆ ನಿದ್ರೆ, ಸುಮ್ಮನೆ ನಿದ್ರೆ ಮಾಡೋದು, ಏನು ಮಾಡೋಕ್ಕಾಗಲ್ಲ. ರಜೋಗುಣದ ಸಂಪರ್ಕ ಆದಾಗ ಮಾಡಿದರೂ ಕೂಡ ಕೀರ್ತಿ ಕಾಮುಕನಾಗಿ ಮಾಡ್ತಾನೆ, ದುಡ್ಡಿಗಾಗಿ ಮಾಡ್ತಾನೆ, ಇಂಥವೆಲ್ಲ. ಹೀಗೆ ಗುಣ ಸಂಪರ್ಕದಿಂದ ನಾನಾ ವಿಧವಾದ ವಿಕಾರಗಳು ಚೇತನನಿಗೆ ಇರ್ತವೆ. ಸತ್ವಗುಣ ಆದಾಗ ಸಾತ್ವಿಕ ಕಾರ್ಯಗಳು, ರಜೋಗುಣದ ಪ್ರಭಾವ ಆದಾಗ ರಜೋಗುಣದ ವಿಕಾರದಿಂದ ಯಶೋ ಕಾಮುಕನಾಗಿ ದ್ರವ್ಯ ಕಾಮುಕನಾಗಿ ಕಾರ್ಯಗಳು, ತಮೋಗುಣದ ಪರಿಣಾಮ ಆದಾಗ ಆ ತಮೋಗುಣದ ವಿಕಾರವಾಗಿ ಅವನ ಆಲಸ್ಯ, ನಿದ್ರೆಯಲ್ಲಿ ಆಸಕ್ತನಾಗಿಬಿಡ್ತಾನೆ. ಯಾವ ಕಾರ್ಯ ಮಾಡಲಿಕ್ಕೂ ಅವನಿಗೆ ಆಸಕ್ತಿನೇ ಇಲ್ಲ. ಹೀಗೆ ಮ ಮನುಷ್ಯನಿಗೆ ಗುಣದ ಸಂಪರ್ಕದಿಂದ, ಗುಣದ ಸಂಬಂಧದಿಂದ ಅವನಲ್ಲಿ ವ್ಯತ್ಯಾಸ ಆಗ್ತಾ ಇರ್ತದೆ. ಹೀಗೆ ಭಗವಂತನೂ ಕೂಡ ಅವನಿಗೂ ಗುಣದ ಸಂಪರ್ಕ ಆಗಿ ಈ ಸಾಮರ್ಥ್ಯಾದಿಗಳು ಹೆಚ್ಚು ಕಡಿಮೆ ಆಗ್ತದೋ, ಅವನಿಗೆ ಈ ಗುಣ ಸಂಪರ್ಕದಿಂದ ವಿಕಾರ ಮನುಷ್ಯನಿಗಾದಂತೆ ಆಗ್ತದೋ, ಇರಬೇಕಲ್ಲ ಗುಣಗಳದೇ, ಗುಣಗಳು ಅವನಿಗೂ ಸಂಬಂಧ ಅದೇ, ಅವನೇ ಅದಕ್ಕೆ ನಿಯಾಮಕ ನಿಯಾಮಕನಾಗಿದ್ದಾನೆ. ಆದ್ದರಿಂದಲೇ ಅದರ ಸಂಬಂಧ ಅವನಿಗಾಗಲ್ಲ. ಕಾಲ, ಗುಣ, ಆ ಗುಣದಿಂದ ಅವನಿಗೆ ಯಾವ ಸಂಬಂಧವೂ ಇರೋದಿಲ್ಲ. ಯಾವ ವಿಕಾರಗಳು ಕೂಡ ತ್ರಿಗುಣ ಗುಣ, ಅವನ ತ್ರಿಗುಣಗಳನ್ನು ಮೀರಿದವ, ತ್ರೈಗುಣ್ಯವರ್ಜಿತಂ ಅಂತಾರೆ ಅದಕ್ಕೆ ವ್ಯಾಸರು ಹೇಳುವಾಗ. ಅವನು ತ್ರಿಗುಣವರ್ಜಿತ, ನಿರ್ಗುಣ. ಆದ್ದರಿಂದ ಕಾರಣ ಅವನಿಗೆ ಗುಣದ ವಿಕಾರಗಳಿಲ್ಲ. ಕಾಲ, ಗುಣ. ಅದೇ ರೀತಿ ಕರ್ಮ, ಪ್ರಾಚೀನ ದುಷ್ಕರ್ಮಗಳಿಂದ ಪರಿಣಾಮಗಳು ಚೇತನರಿಗೆ. ಇವನೇನೋ ಸಾತ್ವಿಕ, ಆದರೆ ಪ್ರಾಚೀನ ಯಾವುದೋ ದುಷ್ಕರ್ಮವನ್ನು ಕಂಡು ಬಿದ್ದದು. ಆ ದುಷ್ಕರ್ಮವಶಾತ್ ಅನೇಕ ವಿಧವಾಗಿರತಕ್ಕಂತಹ ಸುಖ ದುಃಖಾದಿಗಳನ್ನು ಅವನು ಅನುಭವಿಸ್ತಾನೆ ಸಂಸಾರದಲ್ಲಿ. ಪ್ರಾಚೀನ ಯಾವುದೋ ಒಂದು ದುಷ್ಕರ್ಮ ಇತ್ತು, ದುಃಖ ಅನುಭವಿಸ್ತಾನೆ. ಪ್ರಾಚೀನ ಯಾವುದೋ ಒಂದು ಪುಣ್ಯ ಇತ್ತು, ಸುಖವನ್ನು ಅನುಭವಿಸ್ತಾನೆ. ಇವನು ಸುಖವನ್ನು ಅನುಭವಿಸ್ತಾನೆ ಅಂದರೆ ನಾಳೆ ಯಾವುದೋ ಪ್ರಾಚೀನ ದುಷ್ಕರ್ಮದಿಂದ ದುಃಖ ಅನುಭವಿಸ್ತಾನೆ. ಹೀಗೆ ಸುಖ ದುಃಖಗಳನ್ನು ಸಂಸಾರದಲ್ಲಿ ಪ್ರಾಚೀನ ಕರ್ಮಕ್ಕೆ ಅನುಗುಣವಾಗಿ ಚೇತನರು ಮಾಡುತ್ತಾ ಇದ್ದಾರೆ. ಭಗವಂತನಿಗೆ ಹೀಗೆ ಗುಣದ ಸಂಬಂಧ ಉಂಟೋ ಅಂದರೆ ಭಗವಂತನಿಗೆ ಗುಣದ ಸಂಬಂಧವು ಕರ್ಮದ ಸಂಬಂಧವೂ ಇಲ್ಲ. ಕಾಲದ ಸಂಬಂಧ ಇಲ್ಲ, ಗುಣದ ಸಂಬಂಧ ಇಲ್ಲ, ಕರ್ಮದ ಸಂಬಂಧ ಇಲ್ಲ.
ಕಾಲಗುಣ ಕಲುಷ ಕರ್ಮ ಸಂಬಂಧವಾಗುವವೇ ಅಂತ. ಅದಕ್ಕೋಸ್ಕರವಾಗಿ ಇಂತಹ ಸರ್ವಸಮರ್ಥನಾದ ಭಗವಂತನಿಗೆ ಕಾಲಿಕವಾಗಿ ಗುಣಗಳಿಂದ ಮತ್ತು ಕರ್ಮಗಳಿಂದ ಆಗಬೇಕಾದ ವಿಕಾರವು ಯಾವ ಕಾರಣಕ್ಕೂ ಅವನಿಗಿಲ್ಲ. ಯಾಕೆ? ಸರ್ವಸಮರ್ಥನಾಗಿದ್ದಾನೆ ಅವನು, ಎಲ್ಲರಿಗೂ ನಿಯಾಮಕನಾಗಿರತಕ್ಕಂಥವನಾಗಿದ್ದಾನೆ. ನಮ್ಮ ದೇಶದಲ್ಲಿ ಒಂದು ವಿಚಾರವಾದ ಇತ್ತು, ಮೀಮಾಂಸಕರು ಅಂತ. ಆ ಮೀಮಾಂಸಕರದ ವಾದ ಇದೆ, ಭಗವಂತನೂ ಕರ್ಮಬದ್ಧ ಅಂತ. ಅವ ಗುಣ ಕರ್ಮಬದ್ಧನಾಗಿದ್ದಾನೆ, ಅದರಿಂದಲೇ ದಶಾವತಾರ ಮಾಡಬೇಕಾಯ್ತು ಅಂತ ವಾದಿಸ್ತಾರೆ ಅವರು ಮೀಮಾಂಸಕರು. ಇಂಥದ್ದೊಂದು ವಾದ ಈ ದೇಶದಲ್ಲಿತ್ತು. ಅದರಿಂದ ಕರ್ಮವೇ ಪ್ರಧಾನ ಅವರಿಗೆ, ಮೀಮಾಂಸಕರಿಗೆ. ಪರಮಾತ್ಮನೂ ಕೂಡ ದಶಾವತಾರಗಳನ್ನು ಮಾಡಿದಾದರೆ ಮೀನಾಗಿ ಮೊಸಳೆಯಾಗಿ, ನಾವೆಲ್ಲ ಕರ್ಮದಿಂದ ಹೀಮೆಯೋಲಿಯಲ್ಲಿ ಹುಟ್ಟುತ್ತೇವೆಲ್ಲೋ, ಮೀನ ನಾಯಿ ಹಂದಿಯಾಗಿ. ಹಾಗೆ ಭಗವಂತನು ಕೂಡ ಹಂದಿಯಾದ ಅಂದರೆ ಅವನಿಗೊಂದು ಕರ್ಮ ಉಂಟು, ಕರ್ಮದ ಲೇಪ ಅವನಿಗೂ ಉಂಟು ಅನ್ನುವ ಅನ್ನುವ ಈ ವಾದದ ಜನ ಈ ದೇಶದಲ್ಲಿ ಒಂದು ಕಾಲಕ್ಕೆ ಇತ್ತು. ಈಗ ಅಂಥ ಜನ ಇಲ್ಲ. ಅದಕ್ಕೆ ದಾಸರು ಅಂಥವರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಹೇಳ್ತಾರೆ, ಅವನಿಗೆ ಯಾವ ವಿಕಾ ಸಂಬಂಧವೇ ಇಲ್ಲ, ಕಾಲದ ಸಂಬಂಧವೂ ಇಲ್ಲ, ಗುಣದ ಸಂಬಂಧವೂ ಇಲ್ಲ, ಕರ್ಮದ ಸಂಬಂಧವೂ ಇಲ್ಲ. ಯಾಕೆ? ಸರ್ವಸಮರ್ಥ. ಸಾಮಾನ್ಯ ಮನುಷ್ಯ ಸಿದ್ಧಿಯಿಂದ ಅವನು ಮೀರಿ ನಿಲ್ತಾನೆ, ಆದರೆ ಸಾಮಾನ್ಯ ಸಿದ್ಧಿ ಸಾಕು, ಸರ್ವಸಮರ್ಥ ಆಗಬೇಕಾಗಿಲ್ಲ ಅವನು ಸಾಮಾನ್ಯ ಮಾನವ. ಆದರೂ ಆ ಅಗ್ನಿ ಉದಕಗಳ ಸಂಬಂಧ ಇಲ್ಲದೆ ಅವನು ಇರ್ತಾನೆ. ಆದರೆ ಅದರಿಂದ ಆಗಬೇಕಾದ ಪರಿಣಾಮ ಆಗದಂತೆ ಅವನು ಇರಲಿಕ್ಕೆ ಸಾಧ್ಯವಾಗ್ತದಾದರೆ ಸರ್ವಸಮರ್ಥನಾದ ಜಗದುದರನಾದ ಭಗವಂತನಿಗೆ ಇದು ಅಸಾಧ್ಯ ಏನು? ಇದ್ದರೂ ಅದನ್ನು ಅಂಟಿಸಿಕೊಳ್ಳದೆ ಇರುವ ಸಾಧ್ಯತೆ ಅವನಿಗೆ ಉಂಟು. ಸಾಧ್ಯತೆಯನ್ನು ಸಾಧ್ಯವೇ, ಭಗವಂತನಿಗೆ ಅಸಾಧ್ಯ ಅನ್ನುವುದೇ ಇಲ್ಲ. ಯಾಕೆ? ಸರ್ವಸಮರ್ಥನಾಗಿದ್ದಾನೆ. ಹೀಗೆ ಅವನ ಸರ್ವ ಸಾಮರ್ಥ್ಯವನ್ನು ಚಿಂತನೆ ಮಾಡುವ. ಕಾಲನೂ ಯಾವಕ ಕಾಲ ಅವನ ಅತೀತನಾದವ, ಕಾಲನವನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ನಿಯಂತ್ರಿಸುವ, ಮೂರು ಗುಣಗಳನ್ನು ತನ್ನ ಅಧೀನದಲ್ಲಿಟ್ಟುಕೊಂಡು ಮೂರು ಗುಣಗಳಿಗೂ ನಿಯಾಮಕನಾಗಿ ಅದರಿಂದ ಆಗಬೇಕಾದ ವಿಕಾರ ಆಗದಂತೆ ಇರತಕ್ಕಂಥವ. ಕರ್ಮದ ಸಂಬಂಧವೇ ಅವನಿಗಿಲ್ಲ, ಕರ್ಮ ನಿಯಾಮಕ. ಆದ್ದರಿಂದ ಯಾವ ಸಂಬಂಧವೂ ಅವನಿಗಿಲ್ಲದೆ ನಿರ್ವಿಕಾರನಾಗಿ ಸರ್ವಸಮರ್ಥನಾಗಿ ಭಗವಂತ ಇರಬಲ್ಲ ಅನ್ನತಕ್ಕಂತಹ ಚಿಂತನೆಯನ್ನು ಈ ಪದ್ಯದಲ್ಲಿ. ಆದ್ದರಿಂದಲೇ ನಿರಂಜನಗೆ ಅಂತ, ನಿರಂಜನ ದೋಷ ದೂರ, ಯಾವ ದೋಷವೂ ಇಲ್ಲ, ಕಾಲದೋಷವೂ ಇಲ್ಲ, ಗುಣದೋಷವೂ ಇಲ್ಲ, ಕರ್ಮದೋಷವೂ ಅವನಿಗಿಲ್ಲ. ಹಾಗಿರಬಲ್ಲ ಅವನು, ಯಾಕೆ? ಸರ್ವಸಮರ್ಥನಾಗಿದ್ದಾನೆ ಅನ್ನುವಂತೆ ಭಗವಂತನ ನಿರ್ದೋಷತ್ವ ಚಿಂತನೆಯನ್ನು, ನಿರ್ವಿಕಾರತ್ವ ಚಿಂತನೆಯನ್ನು, ಸರ್ವ ಸಾಮರ್ಥ್ಯದ ಚಿಂತನೆಯನ್ನು ಈ ಪದ್ಯದಲ್ಲಿ ದಾಸರಾಯರು ನಾವು ಕೊಡ್ತಾ ಇದ್ದಾರೆ. ಅಥವಾ ಮಾನವನೋರ್ವ ಮಂತ್ರೌಷಧಿಗಳನ್ನು ತಾನರಿತು ಪಾವಕ ಉದಕಗಳ ಸಂಬಂಧವಿಲ್ಲದೆ ಇಪ್ಪನು ಅದರೊಳಗೆ, ಪದ್ಮಜಾಂಡೋದರನು ಸರ್ವರ ಹೃದಯದೊಳಗಿರೆ ಕಾಲ ಗುಣ ಕರ್ಮ ಕಲುಷ ಸಂಬಂಧವಾಗುವವೇ ನಿರಂಜನಗೆ ಅಂತ ಭಗವಂತನ ಚಿಂತನೆಯನ್ನು ಈ ರೀತಿಯಾಗಿ ಕೊಡ್ತಾರೆ. ವ್ಯಾಪ್ತಿ ಸಂಧಿಯಲ್ಲಿ ಇನ್ನೆರಡು ಪದ್ಯಗಳು ಉಳಿದಿವೆ. ನಾಳೆ ಮತ್ತೆ ಆ ಪದ್ಯಗಳ ಚಿಂತನೆಯನ್ನು ಮುಂದುವರಿಸೋಣ. ಮಧ್ವೇಶಾರ್ಪಣಮಸ್ತು.